ಹರೇ ಶ್ರೀನಿವಾಸ. ನನ್ನ ಹೆಸರು ಶಾನ್ಮಲಿ ಪುಟ್ಟಿ. ಬೇಡುವರು ಸುಖ, ಬೇಡರು ಕಷ್ಟವ, ಮಾಡರು ಅದರ ಉಪಾಯವ ಜನ ಬೇಡುವರು ಸುಖವ. ಕೆತ್ತ ತುಳಿದು ಕೂಡ ರುಟ್ಟುವರಂದಿನ ಕುತ್ತಾರೋ ರಂಗವಲ್ಲಿಯನು ಬೇಡುವರು ಸುಖವ. ಬಟ್ಟೆ ಕೊಂಬುವ ಶ್ರೇಷ್ಠದೇವರುಗಳು ಪೆಟ್ಟಿಗೆಯೋಳು ಬತ್ತನೆ ಇಹವು ಬೇಡುವರು ಸುಖವ. ಸಾಲು ಸಾಲಮ್ಮೆಯ ಸೋಳದೆ ತೊಳೆವರು ಶಾಲೆ ಗ್ರಾಮಕ್ಕೆ ಈಸು ನೀರಿಲ್ಲ ಬೇಡುವರು ಸುಖವ. ಇದ್ದ ಪದಾರ್ಥವನ್ನೇ ಬುದ್ಧಿಪೂರ್ವಕವಾಗಿ ಮದ್ವೇಷಗರ್ಪಿಸಿ ಭುಂಜಿಸರು ಬೇಡುವರು ಸುಖವ. ತಮ್ಮನೆಯವರಿಗೆ ಘಮ್ಮನೆ ತುಪ್ಪವು ಕಮ್ಮಟು ತುಪ್ಪ ದೇವ ಭವನರಿಗೆ ಬೇಡುವರು ಸುಖವ. ಹಾಲು ಸುದ್ದಿ ಕಿವಿ ಗಾಳು ಗುತ್ತಿಯ ನಮ್ಮೆ ಕೇಳರ ಸಗತಿಗಳನ್ನು ಬೀಗರೂಟಕ್ಕೆ ಅನೇಕ ಭೋಗವು ಜೋಳದವಾಗರ ಬ್ರಹ್ಮಡ ಯಡಿಯೊಳಗೆ ಬೇಡುವರು ಸುಖವ. ಕೆಟ್ಟದ್ದುತ್ತ ಮಾಡಿ ಬೆಟ್ಟಮ್ಮ ಪ್ರಾಣೇಶ ವಿಠಲನೆಂದು ಮೆಳುಕುವರು ಬೇಡುವರು ಸುಖವ. ರೇಮ ಪನಿ ನಿ ದ ನಿ ಸಾ, ರೇಮ ಪನಿ ನಿ ದ ನಿ ಸಾ, ರಿ ಗ ಮ ದ ಪ ಮ ಗ ರಿ ಸ ರಿ.
ಪಲ್ಲವಗಳ ಪಲ್ಲವಿಯಲಿ ಗರಿಗೆದರಿದೆ ಗೀತ.
ತಂಬೆಲರಲ್ಲಿ ಹಬ್ಬುತ್ತಿದೆ ಕೋಕಿಲ ಸಂಗೀತ. ಹಿಮ್ಮಾವಿನ ಮಡಿಲಲ್ಲಿದೆ ದುಂಬಿಯ ಛೇಂಕಾರ. ತರುಲತೆಗಳ ಮೈಗೊಪ್ಪಿದೆ ಕೆಂಪಿನ ಅಲಂಕಾರ. ಪಲ್ಲವಗಳ ಪಲ್ಲವಿಯಲಿ ಗರಿಗೆ ದರಿದೆ ಗೀತ, ತಂಬೆಲರಲ್ಲಿ ಹಬ್ಬುತ್ತಿದೆ ಕೋಕಿಲ ಸಂಗೀತ.
ಹಿಮ್ಮಾವಿನ ಮಡಿಲಲ್ಲಿದೆ ದುಂಬಿಯ ಝೇಂಕಾರ,
ತರುಲತೆಗಳ ಮೈಗೊಪ್ಪಿದೆ ಕೆಂಪಿನ ಅಲಂಕಾರ.
ಗಿರಿನದಿಗಳ ಹೇಳ.
ಗಿರಿನದಿಗಳ ನಾವರಿಸಿದೆ ಹೊಸ ಚೇತನದುಸಿರು. ಬನವನದಲ್ಲಿ ಅಚ್ಚಾಗಿದೆ ಹೊಸ ವರುಷದ ಹೆಸರು. ಬಳುಕುವ ಎಲೆ ಚೆಲುವಿನ ಬಲೆ ಸಿರಿಯುಕ್ಕುವ ನೋಟ. ತಿಳಿಗೊಳದಲ್ಲಿ ಹೊಂದಾವರೆ ಹೂವರಳಿದ ತೋಟ. ಪಲ್ಲವಗಳ ಪಲ್ಲವಿಯಲಿ ಗರಿಗೆದರಿದೆ ಗೀತ, ತಂಬೆಲರಲ್ಲಿ ಹಬ್ಬುತ್ತಿದೆ ಕೋಕಿಲ ಸಂಗೀತ.
ಯಾವ ಕವಿಯೂ ಬರೆಯಲಾರ ಪಸನಿ ಗ ಸ ಪ ಮ ಗ ಗ, ಯಾವ ಕವಿಯೂ ಬರೆಯಲಾರ. ಒಲವಿನಿಂದ ಕಣ್ಣೋಟದಿಂದ ಹೃದಯದಲ್ಲಿ ನೀ ಬರೆದ ಈ ಪ್ರೇಮ ಗೀತೆಯ ಯಾವ ಕವಿಯೂ ಬರೆಯಲಾರ, ಬರೆಯಲಾರ.
ನಿನ್ನ ಕವಿತೆ ಎಂತ ಕವಿತೆ, ರಸಿಕರಾಡು ನುಡಿಗಳಂತೆ. ಪಮ ಮಗ ಗ ಸನಿಸ ಪಮಗ, ನಿನ್ನ ಕವಿತೆ ಎಂತ ಕವಿತೆ, ರಸಿಕರಾಡು ನುಡಿಗಳಂತೆ. ಮಲ್ಲೆ ಹೂವು ಅರಳಿದಂತೆ, ಚಂದ್ರಕಾಂತಿ ಚೆಲ್ಲಿದಂತೆ. ಮಲ್ಲೆ ಹೂವು ಅರಳಿದಂತೆ, ಚಂದ್ರಕಾಂತಿ ಚೆಲ್ಲಿದಂತೆ. ಜೀವ ಜೀವ ಅರಿತು ಬೆರೆತು ಸುಖವ ಕಾಣುವಂತೆ. ಯಾವ ಕವಿಯು ಬರೆಯಲಾರ ಬರೆಯಲಾರ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ರಾಮ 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 ರಾಮ. ನಿನ್ನಿಷ್ಟದಂತೆನ್ನ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ. ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ. ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ. ರಘುರಾಮ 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 ರಾಮ, ರಘುರಾಮ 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 ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ಇನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ಒಳಿತಿನೆಡೆ ಮುನ್ನಡೆವ ಮನವ ಕೊಡು ರಾಮ, ಸೆಳೆತಕ್ಕೆ ಸಿಗದಂತೆ ಸ್ಥಿರತೆ ಕೊಡು ರಾಮ. ನಿನ್ನೆಗಳ ಪಾಪಗಳ ಸೊನ್ನೆಯಾಗಿಸು ರಾಮ, ನಾಳೆಗಳು ಪುಣ್ಯಗಳ ಹಾದಿಯಾಗಲಿ ರಾಮ, ನನ್ನ ಬಾಳಿಗ ನಿನ್ನ ಹಸಿವ ಕೊಡು ರಾಮ, ನನ್ನ ತೋಳಿಗೆ ನಿನ್ನ ಕಸುವ ಕೊಡು ರಾಮ, ಕಣ್ಣು ಕಳೆದರು ನಿನ್ನ ಕನಸು ಕೊಡು ರಾಮ, ನನ್ನ ಹರಣಕ್ಕೆ ನಿನ್ನ ಚರಣ ಕೊಡು ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿ ಎಲ್ಲಿ ಹುರು ರಾಮ. ಕೌಸಲ್ಯಯಾಗುವೆನು ಮಡಿಲಲಿರು ರಾಮ, ವೈದೇವಿಯಾಗುವೆನು ಒಡನಾಡು ರಾಮ, ಪಾದುಕೆಯ ತಲೆಯಡಿಡು ಭರತನಾಗುವೆ ರಾಮ, ಸಹವಾಸ ಕೊಡು ನಾನು ಸೌಮಿತ್ರಿ ರಾಮ, ಸುಗ್ರೀವನಾಗುವೆನು ಸ್ನೇಹ ಕೊಡು ರಾಮ, ಹನುಮನಾಗುವೆ ನಿನ್ನ ಸೇವೆ ಕೊಡು ರಾಮ, ಹನುಮನಾಗುವೆ ನಿನ್ನ ಸೇವೆ ಕೊಡು ರಾಮ, ಶಬರಿಯಾಗುವೆ ನಿನ್ನ ಭಾವ ಕೊಡು ರಾಮ, ರಘುರಾಮ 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 ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿ ಎಲ್ಲಿ ಹುದು ರಾಮ. ಮಡಿಲಲ್ಲಿ ಮರಣ ಕೊಡು ನಾ ಜಟಾಯು ರಾಮ, ಮುಡಿಯಲ್ಲಿ ಅಡಿಯ ನೀಡು ನಾ ಅಹಲ್ಯಯು ರಾಮ, ನಾ ವಿಭೀಷಣ ಶರಣು ಭಾವ ಕೊಡು ರಾಮ, ನನ್ನೊಳಿಹ ರಾವಣಗೆ ಸಾವ ಕೊಡು ರಾಮ, ಕಣ್ಣೀರ ಗರೆಯವೆನು ನನ್ನ ತನ ಕಳೆ ರಾಮ, ನಿನ್ನೊಳಗೆ ಕರಗುವೆನು ನಿರ್ಮೋಹ ಕೊಡು ರಾಮ, ನಿನ್ನೊಳಗೆ ಕರಗುವೆನು ನಿರ್ಮೋಹ ಕೊಡು ರಾಮ, ರಘುರಾಮ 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 ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿ ಎಲ್ಲಿ ಹುದು ರಾಮ. ಋತ ನೀನೆ ಋತು ನೀನೆ ಶ್ರುತಿ ನೀನೆ ರಾಮ, ಮತಿ ನೀನೆ ಗತಿ ನೀನೆ ದ್ಯುತಿ ನೀನೆ ರಾಮ, ಆರಂಭ ಅಸ್ತಿತ್ವ ಅಂತ್ಯನೇ ರಾಮ, ಪೂರ್ಣನೇ ಪ್ರಕಟನೆ ಆನಂದ ರಾಮ, ಹರ ನೀನೆ ಹರಿ ನೀನೆ ಬ್ರಹ್ಮನೇ ರಾಮ, ಹರ ನೀನೆ ಹರಿ ನೀನೆ ಬ್ರಹ್ಮನೇ ರಾಮ, ಗುರಿ ನೀನೆ ಗುರು ನೀನೆ ಅರಿವು ನೇ ರಾಮ, ಗುರಿ ನೀನೆ ಗುರು ನೀನೆ ಅರಿವು ನೇ ರಾಮ, ರಘುರಾಮ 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 ರಾಮ ನಗುರಾಮ ನಗರಾಮ ಜಗರಾಮ ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ಇನ್ನಷ್ಟು ನೆಮ್ಮದಿ ಎಲ್ಲಿಹುದು ರಾಮ. ಹರೇ ಶ್ರೀನಿವಾಸ, ಧನ್ಯವಾದಗಳು. ಅಮ್ಮ ಎಂಬ ಮಾತಿಗೆಂತ ಬೇರೆ ಮಂತ್ರ ಎಲ್ಲಿದೆ? ಅದು ನೀಡುವ ಶಾಂತಿ ಕಾಂತಿ, ಅದು ನೀಡುವ ಶಾಂತಿ ಕಾಂತಿ ಯಾವ ತಾರ ರವಿಗಿದೆ? ಅಮ್ಮ ಎಂಬ ಮಾತಿಗೆಂತ. ಹಾಲು ಕುಡಿಸಿ ಹೃದಯ ಬಿಡಿಸಿ ಪ್ರೀತಿಯುಣಿಸಿ ಮನಸ್ಸಿಗೆ, ಹಾಲು ಕುಡಿಸಿ ಹೃದಯ ಬಿಡಿಸಿ ಪ್ರೀತಿಯುಣಿಸಿ ಮನಸ್ಸಿಗೆ, ಬಾಳತೇದು ಮಕ್ಕಳಿಗೆ, ಬಾಳತೇದು ಮಕ್ಕಳಿಗೆ, ಬರೆದಳೆಲ್ಲ ಕನಸಿಗೆ. ಅಮ್ಮ ಎಂಬ ಮಾತಿಗೆಂತ ಗಾಳಿಯಲ್ಲಿ ನೀರಿನಲ್ಲಿ ಹೂವು ಹಸಿರಿನಲ್ಲಿ, ಗಾಳಿಯಲ್ಲಿ ನೀರಿನಲ್ಲಿ ಹೂವು ಹಸಿರಿನಲ್ಲಿ, ಕಾಣದೇನು ತಾಯ ಬಿಂಬ, ಕಾಣದೇನು ತಾಯ ಬಿಂಬ, ಕಾಯುವ ಕರುಣೆಯಲ್ಲಿ. ಅಮ್ಮ ಎಂಬ ಮಾತಿಗೆಂತ ಮರುವೆ ಹೇಗೆ ಹೇಳತಾಯೆ ನಿನ್ನೀ ವಾತ್ಸಲ್ಯವ, ಮರುವೆ ಹೇಗೆ ಹೇಳತಾಯೆ ನಿನ್ನೀ ವಾತ್ಸಲ್ಯವ, ಅರಿವೆ ಹೇಗೆ ಹೇಳತಾಯೆ, ಅರಿವೆ ಹೇಗೆ ಹೇಳತಾಯೆ ನಿನ್ನ ಪ್ರೀತಿ ಎಲ್ಲೆಯ. ಅಮ್ಮ ಎಂಬ ಮಾತಿಗೆಂತ ಬೇರೆ ಮಂತ್ರ ಎಲ್ಲಿದೆ? ಅದು ನೀಡುವ ಶಾಂತಿ ಕಾಂತಿ, ಅದು ನೀಡುವ ಶಾಂತಿ ಕಾಂತಿ ಯಾವತಾರ ರವಿಗಿದೆ. ಅಮ್ಮ ಎಂಬ ಮಾತಿಗೆಂತ. ಧನ್ಯವಾದಗಳು. ಲ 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 ಲ. ಲ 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 ಲ. ಯಾರೇ ನೀನು ಚೆಲುವೆ, ನಿನ್ನಿಷ್ಟಕ್ಕೆ ನೀನೇ, ನಿನ್ನಿಷ್ಟಕ್ಕೆ ನೀನೇ, ನಿನ್ನಿಷ್ಟಕ್ಕೆ ನೀನೇ ಏಕೆ ನಗುವೆ? ಯಾರೇ ನೀನು ಚೆಲುವೆ, ನಿನ್ನಿಷ್ಟಕ್ಕೆ ನೀನೇ, ನಿನ್ನಿಷ್ಟಕ್ಕೆ ನೀನೇ ಏಕೆ ನಗುವೆ? ಕಂಬದ ಮ್ಯಾಲಿನ ಗೊಂಬಿಯೇ, ನಂಬಲೇ ನಿನ್ನ ನಗೆಯನ್ನ?
ಭಿತ್ತಿಯ ಮ್ಯಾಲಿನ ಚಿತ್ತಾರವೇ, ಚಿತ್ತ ಗುಟ್ಟ ಹೇಳುತ್ತಾರವ. ಒಬ್ಬಳೇ ನಾನಿಲ್ಲಿ ತಪ್ಪಿಪ್ಪ ಗೊಂಡಿಹನ ಮಬ್ಬು ಹರಿಯುವುದೇನಾ, ಹಬ್ಬವಾಗುವುದೇನಾ. ಕಂಬದ ಮ್ಯಾಲಿನ ಗೊಂಬಿಯೇ, ನಂಬಲೇ ನಿನ್ನ ದಗೆಯನ್ನ. ಭಿತ್ತಿಯ ಮ್ಯಾಲಿನ ಚಿತ್ತಾರವೇ, ಚಿತ್ತಗುಟ್ಟ ಹೇಳುತ್ತಾರವ. ಲ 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 ಲ. ನೀರಲೆಯ ನಡಿಕೆಂಡ ಸತ್ಯವೇ, ಈ ಅಭಿಂಜನ ನಿನ್ನು ನಿತ್ಯವೇ. ಒಳ್ಳೆ ಗಣ ಗುಡುತಿಯಲ್ಲಿ ಸೀಗೆಯೇ, ನಿನ್ನ ವಾಸನೆ ಹರಡಿಯಲಿ ಹೀಗೆಯೇ. ನೀರಲೆಯ ನಡಿಕೆಂಡ ಸತ್ಯವೇ, ಈ ಅಭಿಂಜನ ನಿನ್ನು ನಿತ್ಯವೇ. ಒಳ್ಳೆ ಗಣ ಗುಡುತಿಯಲ್ಲಿ ಸೀಗೆಯೇ, ನಿನ್ನ ವಾಸನೆ ಹರಡಿಯಲಿ ಹೀಗೆಯೇ. ಒಬ್ಬಳೇ ನಾನಿಲ್ಲಿ ತಪ್ಪಿಪ್ಪ ಗುಂಡಿಹನ ಮಬ್ಬು ಹರಿಯುವುದೇನ, ಹಬ್ಬವಾಗುವುದೇನ. ಒಪ್ಪಿಸುವೆ ಹೂ ಹಣ್ಣು ಭಗವಂತ, ನೆಪ್ಪಿಲೆ ಹರಸು ನಗೆ ತಿರಲಂತ. ಕರ್ಪೂರ ಬೆಳಗುವೆ ದೇವರೇ, ತಪ್ಪದೆ ಬರಲನ್ನ ಗುಣವಂತ. ಒಬ್ಬಳೇ ನಾನಿಲ್ಲಿ ತಪ್ಪಿಪ್ಪೋ ಗುಂಡಿಯನ ಮಬ್ಬು ಹರಿಯುವುದೇನ, ಹಬ್ಬವಾಗುವುದೇನ. ಕಂಬದ ಮ್ಯಾಲಿನ ಗೊಂಬಿಯೇ, ನಂಬಲೇ ನಿನ್ನ ದಗೆಯನ್ನ. ಭಿತ್ತಿಯ ಮ್ಯಾಲಿನ ಚಿತ್ತಾರವೇ, ಚಿತ್ತಗುಟ್ಟ ಹೇಳುತ್ತಾರವ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.